ನಾಲ್ಕು ಸಾವಿರ ಆಯಿತು ಒಂದು ದೇವಸ್ಥಾನಕ್ಕೆ. ಅದೇನಾಗಿದೆ, ತಹಸೀಲ್ದಾರ್ ಏನು ಮಾಡಿದ್ದಾರೆ, ತೊಂಬತ್ತು ಸಾವಿರ ಕೊಟ್ಬಿಟ್ಟಿದ್ದಾರೆ. ಇಪ್ಪತ್ನಾಲ್ಕರ ಬದಲು ತೊಂಬತ್ತು ಕೊಟ್ಬಿಟ್ರು. ಆಮೇಲೆ ಏನಾಯಿತು, ಎರಡು ಸಾವಿರದ ಹದಿನೈದರಲ್ಲಿ ಮೂವತ್ತಾರು ಸಾವಿರ ಆಯಿತು, ಎರಡು ಸಾವಿರದ ಹದಿನೇಳರಲ್ಲಿ ನಲವತ್ತೆಂಟು ಆಯಿತು, ಮೊನ್ನೆ Siddaramaiah ಬಂದಾಗ ಅರವತ್ತು ಸಾವಿರ ಆಯಿತು. ಒಟ್ಟೇನಾಗಿದೆ, ಅವ್ರಿಗೆ ಇಪ್ಪತ್ನಾಲ್ಕರ ಬದಲು ತೊಂಬತ್ತು ಕೊಟ್ಟು ಕೊಟ್ಬಿಟ್ರಲ್ಲ, ಅದು ಎಕ್ಸೆಸ್ ಪೇಮೆಂಟ್ ಆಗಿದೆ. ಅದರಲ್ಲಿ ಕಣ್ಣನ್ನವ್ರಿಗೆ ಏನಂದರೆ, ಅವರು ಈಗ ಸರ್ಕಾರದಿಂದ ಕೊಟ್ಟರು, ಬೇರೆಯವ್ರು ಕೊಟ್ಟಂಗೆ ನನಗೂ ಕೊಡ್ತಾ ಇದ್ದಾರೆ ಅಂತ ಅವ್ರು ಖರ್ಚು ಮಾಡ್ಕೊಂಡಿದ್ದಾರೆ. ಅದರಿಂದ ಅವ್ರ ತಪ್ಪೇನೂ ಇಲ್ಲ ಇದರಲ್ಲಿ, ಕೊಟ್ಟವ್ರು ತಪ್ಪಷ್ಟೇ ತಹಸೀಲ್ದಾರ್ದು. ಇಲ್ಲಮ್ಮ, ನಾನು ಹೇಳ್ತೀನಿ ತಹಸೀಲ್ದಾರಿಂದ ರಿಕವರಿ ಮಾಡಿ ಅಂತ ಹೇಳ್ತೀನಿ. ಕಣ್ಣನವ್ರನ್ನ ಕೇಳೋಕೆ ಹೋಗಬೇಡಿ, ಅವ್ರ ತಪ್ಪೇನಿಲ್ಲ ಇದರಲ್ಲಿ ಅಂತ. ಈಗಲೇ ಆಯುಕ್ತರಿಗೆ ಲೆಟರ್ ಡ್ರಾಫ್ಟ್ ಮಾಡಿ ಈಗಲೇ ಕಳಿಸ್ತೀನಿ. Okay okay. ನಾಲ್ಕು ಸಾವಿರ ಆಯಿತು ಒಂದು ದೇವಸ್ಥಾನಕ್ಕೆ. ಅದೇನಾಗಿದೆ, ತಹಸೀಲ್ದಾರ್ ಏನು ಮಾಡಿದ್ದಾರೆ, ತೊಂಬತ್ತು ಸಾವಿರ ಕೊಟ್ಬಿಟ್ಟಿದ್ದಾರೆ. ಇಪ್ಪತ್ನಾಲ್ಕರ ಬದಲು ತೊಂಬತ್ತು ಕೊಟ್ಬಿಟ್ರು. ಆಮೇಲೆ ಏನಾಯಿತು, ಎರಡು ಸಾವಿರದ ಹದಿನೈದರಲ್ಲಿ ಮೂವತ್ತಾರು ಸಾವಿರ ಆಯಿತು, ಎರಡು ಸಾವಿರದ ಹದಿನೇಳರಲ್ಲಿ ನಲವತ್ತೆಂಟು ಆಯಿತು, ಮೊನ್ನೆ Siddaramaiah ಬಂದಾಗ ಅರವತ್ತು ಸಾವಿರ ಆಯಿತು.
ಡಾಕ್ಟರ್ ಮಾದೇಶ್ ಎರಡು ಎಕರೆಯಲ್ಲಿ ಮೀನು ಕೃಷಿ ಮಾಡಿ ಹನ್ನೆರಡು ಲಕ್ಷ ಲಾಭ ಗಳಿಸ್ತಿದ್ದಾರೆ. ನೀವು ಕೂಡ ಅವರಿಂದ ಕಲಿಬೇಕಾ? ಅವ್ರ ಜೊತೆ ವಿಡಿಯೋ ಕಾಲ್ನಲ್ಲಿ ಮಾತಾಡಬೇಕಾ? ಈಗಲೇ ಫ್ರೀಡಂ ಆಪ್ ಡೌನ್ಲೋಡ್ ಮಾಡಿ.
ಒಟ್ಟೇನಾಗಿದೆ, ಅವ್ರಿಗೆ ಇಪ್ಪತ್ನಾಲ್ಕರ ಬದಲು ತೊಂಬತ್ತು ಕೊಟ್ಟು ಕೊಟ್ಬಿಟ್ರಲ್ಲ, ಅದು ಎಕ್ಸೆಸ್ ಪೇಮೆಂಟ್ ಆಗಿದೆ. ಅದರಲ್ಲಿ ಕಣ್ಣನ್ನವ್ರಿಗೆ ಏನಂದರೆ, ಅವರು ಈಗ ಸರ್ಕಾರದಿಂದ ಕೊಟ್ಟರು, ಬೇರೆಯವ್ರು ಕೊಟ್ಟಂಗೆ ನನಗೂ ಕೊಡ್ತಾ ಇದ್ದಾರೆ ಅಂತ ಅವ್ರು ಖರ್ಚು ಮಾಡ್ಕೊಂಡಿದ್ದಾರೆ. ಅದರಿಂದ ಅವ್ರ ತಪ್ಪೇನೂ ಇಲ್ಲ ಇದರಲ್ಲಿ, ಕೊಟ್ಟವ್ರು ತಪ್ಪಷ್ಟೇ ತಹಸೀಲ್ದಾರ್ದು. ಇಲ್ಲಮ್ಮ, ನಾನು ಹೇಳ್ತೀನಿ ತಹಸೀಲ್ದಾರಿಂದ ರಿಕವರಿ ಮಾಡಿ ಅಂತ ಹೇಳ್ತೀನಿ. ಕಣ್ಣನವ್ರನ್ನ ಕೇಳೋಕೆ ಹೋಗಬೇಡಿ, ಅವ್ರ ತಪ್ಪೇನಿಲ್ಲ ಇದರಲ್ಲಿ ಅಂತ. ಈಗಲೇ ಆಯುಕ್ತರಿಗೆ ಲೆಟರ್ ಡ್ರಾಫ್ಟ್ ಮಾಡಿ ಈಗಲೇ ಕಳಿಸ್ತೀನಿ. Okay okay.